ಇದು ಹೆಂಗಾಗ್ಯದ್ರಿ ಇದು?
ಸರ್ ಮಳೆ ಬತ್ರಿ, ಮಳೆ ಬರೋಣ ಇಲ್ಲಿ ಚ ಇದು ಹೈಸ್ಕೂಲ್ ಅತ್ತೇನೋ ಅಂಗಡಿ ಹಾಕಿದ್ದೇವ್ರಿ ಸುಮ್ ಬಡತನದಾಗ ಏಟ್ರೆ ಇದು ಆತಂತೇಳಿ ಅಂಗಡಿ ಮೇಲೆ ಲೋನ್ ಮಾಡೀವ್ರಿ.
ಹಾಂ ಹಾಂ
ಮಳಿ ಗಾಳಿ ಎದ್ದಿಕೆರೆ ಗಾಳಿಗೆ ಹಾರಿ ಬಿಟ್ಟದ್ರಿ, ಹಾರಿ ಒಬ್ಬನ ಜೀವನ ಇದು ಅಲಾಗ್ತದ್ರಿ.
ಹಾಂ ಹಾಂ
ಅದ್ರ ಸಂಬಂಧ ಅದು ಹೆಂಗ್ ಮಾಡ್ಬೇಕಂತ ಹಾಕಿರಿ, ಅದಕ್ಕೆ ಕೇಳತ್ತೀವ್ರಿ ನಿಮಗೆ.
ಅಷ್ಟು ಜೋರು ಐತ್ರಿ ಗಾಳಿ?
ಅಷ್ಟು ಜೋರ ಜೋರಾಗಿ ಬಂದದ್ರಿ ಮಳಿ ಗಾಳಿ ಭಾಳ ಜೋರು ಬಂದದ್ರಿ.
ಅಂದ್ರೆ ಇಲ್ಲಿನ ಶೆಡ್ ಅಷ್ಟು ದೂರ ಆಗಿರೋದು
ಇಲ್ಲಿದು ಅಲ್ಲಿ ತಕ ಬಂದದ್ ನೋಡ್ರಿ, ಅಲ್ಲಿ ಅಷ್ಟು ದೂರ ಹೋಗಿ ಬಿದ್ದರಿ ಎಲ್ಲ. ಏನು ಸಾಮಾನ್ಯ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಮಾನು ತುಂಬಿ ಒಟ್ಟ ಒಂದು ಸಾಮಾನು ಸಿಕ್ಕಿಲ್ಲ, ಏನು ಏನು ಸಿಕ್ಕಿಲ್ರಿ ಅಂಗಡಿಯಾಗಂದು ಗಾಳಿಗೆ.
ಗಾಳಿಗೆ.
ಹಾಂ ಹಾಂ ಹಾಕಿವ್ರಿ.
ಅಂದ್ರೆ ನಿನ್ನೆ ಅವ್ರಿಗೆ ಹಾಸ್ಪಿಟ್ಲ್ಗೆ ಹಾಕಿರೋ ಇದು? ಹ್ಞೂ, ಎಲ್ಲಿ ಬಿಜಾಪುರಕ್ಕೆ?
ಈಗ ಇಲ್ಲಿ ಹಾಕಿವ್ರಿ ಸಿಂದಗಿ ಪುರ್ತಕ. ಈಗ ಇದ್ರ ಬ್ರಿಜ್ ಬಿಜಾಪುರಕ್ಕೆ ಹೋಯ್ರಿ, ಇಲ್ಲಿ ಕಮ್ ಮುಂದಕ್ಕೆ ಹೋಯ್ರಿ ಅಂತ ಅಲ್ಲತ್ತಾರ ಈಗ.
ಅಷ್ಟೊಂದು ಆಗೈತ್ರಿ ಅದು?
ಹ್ಞೂ ಭಾಳ ಆಗ್ಯದ್ರಿ ಈಗ.
ಹ್ಞೂ ಹ್ಞೂ ಅಂದ್ರೆ ಪೂರಾ ಬ ಗಾಳಿಗೆ ಪೂರಾ ಶೆಡ್ಡೆಲ್ಲ ಹಾಕೊಂಡು ಹೋಗಿದ್ರಲ್ರಿ?
ಹ್ಞೂ ಅಲ್ಲಿದ್ ಇಲ್ಲಿ ತಕ ಕಿತ್ಕೊಂಬಂದ್ರಿ ಈಗ. ಸ ಈಗ ಅದ್ರ ಮ್ಯಾಲ ಲೋನ್ ಮಾಡೀವಿ, ಅದು ಏನು ಮಾಡಿ ಕಟ್ಬೇಕ್ರಿ ನಾವು ಈ ಸದ್ದ.
ಅದೇ ಅದೇ ಅದೇ. ಯಾವ ಬ್ಯಾಂಕಿಗೆ ಮಾಡಿರಿ?
ಇಲ್ಲೇ ಸಿಂಧಿಕಟ್ ಬ್ಯಾಂಕಿಗೆ ಮಾಡೀವ್ರಿ ಸ ಇದು ಯಡ್ರಾಮ್ ಕೇಂದ್ರ ಬ್ಯಾಂಕಿಗೆ.
ಯಡ್ರಾಮಿ ಕೆನರಾ ಬ್ಯಾಂಕಿಗೆ. ಹ್ಞೂ ಹಾಂ ಯಾವಾಗ ತೊಗೊಂಡಿದ್ರಿ ಇದು ಲೋನ್?
ಏನ್ರಿ ಲೋನ್ ಈಗ ಒಂದ್ ಎರಡು ತಿಂಗ್ಳಾಯ್ತು ರೀ ಈಗ ತೊಗೊಂಡು.
ಯಾವಾಗ ತೊಗೊಂಡಿದ್ರಿ? ಓ, ಈಗೀಗ ತೊಗೊಂಡಿರಿ?
ಹ್ಞೂ ಈಗೀಗೆ ತೊಗೊಂಡಿವಿ, ಈಗ ಯಾರು ಹೋಗ್ಯದ್ರಿ ಅದು.
ಹ್ಞೂ. ಅಬ್ಬಾ, ಇದು ಬಿದ್ಮೇಲೆ ಪಂಚಾಯತಿಗೆ ಹೋಗಿದ್ರಿ ಹೇಳಕ್ಕಂತೇಳಿ?
ಹೋಗಿದ್ದೇವ್ರಿ ಸರ್, ಪಂಚಾಯತಿಗೆ ಹೋಗಿದ್ದೆವು. ಪಂಚಾಯತ್ಯಾಗ ಯಾರು ಇದ್ದಿಲ್ಲ, ಹೋಗಿದ್ದಿಲ್ರಿ ಎಲ್ಲ ರಿಪೋರ್ಟ್.
ಹಾಂ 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 ಅಂದರೆ ಪಿ ಡಿ ಒ ಸಾಬ್ರು ಇರಲಿಲ್ಲ.
ಅಲ್ಲಿ ಪಂಚಾಯತ್ಯಾಗ ಇದ್ದಿದ್ದಿಲ್ರಿ ಅವರು, ಯಾರು ಪಿ ಡಿ ಒ ಇದ್ದಿದ್ದಿಲ್ರಿ ಅಲ್ಲಿ.
ಹ್ಞೂ ಹ್ಞೂ ಈಗ ನೆಕ್ಸ್ಟ್ ಯಾಕಡೆ ಹೋಗ್ಬೇಕು ಅನ್ಕೊಂಡು ಈಗ ಅಂದರೆ ಎಡ್ಡಮ್ ಹೋಗ್ಬೇಕು ಅನ್ಕೊಂಡ್ರು ಏನು ಅವ್ರು ಬರೋವರೆಗೂ ವೇಟ್ ಮಾಡ್ತಿದ್ರು ಪಿ ಡಿ ಒ ಬರೋವರೆಗೂ?
ಇಲ್ಲಾರ ಬಟ್ಟಿಗೆ ಮತ್ತೆ ಪಿ ಡಿ ಒ ಬರೋ ಪಿಡ್ ಒ ಕರ್ಕೊಂಬಂದು ತೋರಿಸ್ತೀವ್ರಿ ನಾವು ಈಗ ಪಂಚಾಯತಿಗೆ ಹೋಗ್ತೀವ್ರಿ ಈಗ.
ಹಾಂ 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 ಹಾಂ
ಹ್ಞೂ ಮತ್ತೊಮ್ಮೆ ಹೋಗಿ ಬರ್ತೇನೆ ರೀ ಈಗ.
ಯಾಕಂದ್ರೆ ಪಿ ಡಿ ಒ ಬರೋದು ಭಾಳ ಕಮ್ಮಿ ರೀ ಪಂಚಾಯತಿ, ಹೆಂಗೆ ಮಾಡ್ತೀರಿ ಮತ್ತೆ?
ಮತ್ತೆ ಕರ್ಕೊಂಬರ್ಬೇಕ್ರಿ, ಮತ್ತೆ ಕರ್ಕೊಂಬಂದು ಏನ್ರ ಪರಿಹಾರ ಮಾಡ್ಬೇಕ್ರಿ. ಮತ್ತೆ ಅವ್ನಿಗೆ ಸದ್ ದವಾಖಾನಿಗೆ ಈಗ ಒಂದ್ ಲಕ್ಷ ದೇಡ್ ಲಕ್ಷ ಹೋಯ್ತಂದ್ರ ಈಗ ಹೆಂಗ್ ಮಾಡ್ಬೇಕ್ರಿ ಈಗ ನಾವು?
ಹ್ಞೂ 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 ಅವ್ರು ಅನ್ಸುತ್ತೆ ನಿಮಗೆ ಸ್ಪಂದಿಸ್ತಾರ ಅಂತೇಳಿ?
ಏನ್
ಯಾಕಂದ್ರೆ ಅವರು ಪಂಚಾಯತಿ ಒಂದಿನೂ ಬರಂಗಿಲ್ಲ ಅವರು. ಅದ್ರ ನಮ್ಮ ಕಡಕೋಳ ಪಂಚಾಯತಿಗಂತೂ ಒಂದಿನ ನಾನು ಕಣ್ಣ ಅಂತೂ ಕಂಡಿಲ್ಲ, ತಿಂಗಳಿಗೆ ಒಂದ್ಸರಿ ಬರ್ತಾರ ಅವ್ರು ಬರೋದು ಅವರು.
ಬರಂಗಿಲ್ರಿ ಅವ್ರು. ಹ್ಞೂ ಹ್ಞೂ ಸತ್ರನು ಬರಲ್ರಿ ಅವ್ರು. ಅಲ್ಲೇ ಎಲ್ಲಿ ಬರ್ತಾರ ಅಲ್ಲೇ ಹೋಗ್ತಾರ, ಆ ಕಡೆ ಬರ್ತಾರ ಅವ್ರು.
ಅದೇ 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 ಯಾಕಂದ್ರೆ ಏನು ನಡ್ದೈತಿ ಜ ಜನಸಾಮಾನ್ಯ ಮಧ್ಯೆ ಇರ್ಬೇಕು ಅವ್ರು ಆ್ಯಕ್ಚುಲಿ, ಒಂದಿನನೂ ಬರಂಗಿಲ್ಲ ಅವರು.
ಹ್ಮ್ ಹ್ಮ್ ಬರಂಗಿಲ್ರಿ ಅವ್ರು.
ಸೊ ಈ ಥರದ ನೋಡಿ ಮನ್ಯಾಗ ಮಳೆಗಾಳಿಗೆ ಈ ಥರ ಆಗ್ಯಾವ ಅಂತ ಹೇಳ್ಬಿಟ್ಟು ಒಬ್ರಿಗೂ ಗೊತ್ತಿಲ್ಲ ಇದಲ್ಲಿ.
ಹ್ಮ್ ಯಾರು ಬಂದೇ ಹೋಗಿಲ್ರಿ ಅವ್ರು ಒಟ್ಟ.
ಹ್ಞೂ ನೋಡಮ್ ತೋರಿ, ಇದು ಹಾಕ್ತೀನಿ ನೋಡಕ್ಕೆ ಅವ್ರು ಏನಂತ ಪರಿಹಾರ ಕೊಡ್ತಾರೆ ನೋಡಮ್ ಮುಂದಿಂದು.
ಹಾ ಹಾ
ಅದೇನು ಕಾರಣ ಕರ್ಮ ಕೈ ಕೈಗೊಳ್ತಾರ ಅಥವಾ ಅದಕ್ಕೆ ಯಾವ ಥರ ಪ್ರೊಸೀಜರ್ ಫಾಲೋಅಪ್ ಮಾಡ್ತಾರೆ ನೋಡಮ್ ತೋರದು.
ಹ್ಮ್ ಹಾ ಹಾ.
ಹ್ಞೂ.